Hi friends, welcome to Nandini cooking. ಇವತ್ತು ನಮ್ಮ ಮನೆದು ಪುಟ್ಟ ಗಾರ್ಡನ್ ತೋರಿಸ್ತಾ ಇದ್ದೀನಿ. ಇದು ಚಿಕ್ಕದು ಒಂದು ರೋಸ್ ಗಿಡ ಹಾಕಿದ್ದೀವಿ ಈ ರೀತಿ, ಬ್ರಹ್ಮಕಮಲ, ಮನಿ ಪ್ಲ್ಯಾಂಟು, ಇನ್ನೊಂದು ರೋಸ್ ಗಿಡ. ಇದು ಆಕ್ಸಿಜನ್ದು ಗೊತ್ತಲ್ಲ, ಅದು ಅಲ್ವೇರಾ, ಸುಮ್ಮನೆ ಶೋಗೆ. ಇದು ಬಂದು ಶುಗರ್ಗೆ ಹಾಲು ಹೊಟ್ಟೆಯಲ್ಲಿ ಈ ಲೀಫ್ನ ತಿಂದರೆ ಶುಗರ್ ಕಂಟ್ರೋಲ್ ಆಗುತ್ತೆ. ಇದು ತುಂಬ ಒಳ್ಳೆಯದು ಇದು ಹೆಲ್ತಿಗೆ, ಶುಗರ್ಗೆ. ಬಂದು ಕನಕಾಂಬ್ರ ಗಿಡ ಈಗ ಹಾಕಿದ್ದೀನಿ. ಇದು ಬಂದು ಕ್ರಿಸ್ಮಸ್ ಟ್ರೀ, ಈ ಥರ ನಮ್ಮ ಮನೆಯವರೇ ಕಟ್ ಮಾಡಿರೋದು. ಈ ರೀತಿ ಕಟ್ ಮಾಡಿದ್ದಾರೆ ನೋಡಿ, ಈ ರೀತಿ ಮಾಡಿದ್ದೀವಿ. ಇದು ಕನಕಾಂಬ್ರ, ನಾಟಿ ಕನಕಾಂಬ್ರ. ಇದು ನಾಟಿ ಕನಕಾಂಬ್ರ ನೋಡ್ತಾ ಇದ್ದೀರಾ. ಇದು ಡೇರೆಗೆಡ್ಡೆ ಎಲ್ಲ ಮೊಗ್ಗಾಗಿದೆ. ಈಗ ಹೂವು ಬಿಡೋ ಸ್ಟೇಜು ನೋಡಿ, ಮೊಗ್ಗಾಗಿದೆ. ಯಾವ ಕಲರ್ ಅಂತ ಗೊತ್ತಿಲ್ಲ. ಇನ್ನೊಂದು ಕ್ರಿಸ್ಮಸ್ ಟ್ರೀ ನಮ್ಮನೆ ಈ ರೀತಿ ಕಟ್ ಮಾಡಿದ್ದಾರೆ ನೋಡ್ತಾ ಇದ್ದೀರಾ ಈ ರೀತಿ. ಇನ್ನೊಂದು ಕನಕಾಂಬ್ರ ಗಿಡ, ಶಾವಂತಿಗೆ ಹೂವು, ಬ್ರಹ್ಮಕಮಲ, ಇದು ಮಲ್ಲಿಗೆ ಹೆಂಟು, ಶಾವಂತಿಗೆ, ಕನಕಾಂಬ್ರ ಗಿಡ, ಬಳ್ಳಿ ಕನಕಾಂಬ್ರ ಇದು. ಇದು ವೀಳ್ಯದೆಲೆ ಹಂಬು, ಮತ್ತು ವೀಳ್ಯದೆಲೆ ಹಂಬು. ಇಲ್ಲೊಂದು ಡೇರೆಗೆಡ್ಡೆ, ಇದು ಇನ್ನೂ ಚಿಗುರುತ್ತಾ ಇದೆ ಇದೆಲ್ಲ. ಇದು ರೋಸ್ ಗಿಡ ಆ್ಯಕ್ಚುಲಿ ಕಟ್ ಮಾಡಿದ್ದೀವಿ, ಯಾಕೆಂದರೆ ಹುಳ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿದ್ವಿ. ಇದು ಕಾಕಡ ಗಿಡ, ಅದು ಶಾವಂತಿಗೆ ಎಂಟು, ಅದು ದೊಡ್ಡದು ದಾಸವಾಳ ಹೂವು, ಅದು ಸಾರಿ ದೊಡ್ಡದು 7 ಸುತ್ತಿಂದು ದಾಸವಾಳ, ಇದು ರೆಡ್ ಕಲರ್ ದಾಸವಾಳ ಎಲೆ. ಇದೇ ನಮ್ಮದು ಪುಟ್ಟ ಗಾರ್ಡನ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ. ಇದೆ.